Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರು ಒಳ್ಳೆಯವರು, ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿರುವುದು. ಆದರೆ ಲೋಕದಲ್ಲಿ ನಾವು ನೋಡಬೇಕಾದ್ರೆ ದೇವರು ನಮಗೆ ಮಾತ್ರ ದೇವರ, ಸರ್ವ ಸೃಷ್ಟಿಗೆ ಎಲ್ಲ ಜಾತಿ ಜನರಿಗೂ ನಿಜವಾದ ದೇವರು. ದೇವರು ವಾಗ್ದಾನ ಮಾಡಿದ್ದಾರೆ. ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಲೋಕದ ರಕ್ಷಕನಾಗಿ ಎಲ್ಲರಿಗಾಗಿ ಸಮರ್ಪಿಸಿದಂಥ ದೇವರು. ಆದರೆ ದೇವರ ಹತ್ರ ಇಂಥವರೇ ಬರಬೇಕು ಅನ್ನೋದಿದೆಯಾ? ಖಂಡಿತವಾಗ್ಲೂ ಇಲ್ಲ. ದೇವರನ್ನು ಹುಡುಕಿ ಎಲ್ಲರೂ ಬರ್ಬೋದು. ಸುಖದಲ್ಲಿರುವವರು ಬರ್ಬೋದು, ದುಃಖದಲ್ಲಿರುವವರು ಬರ್ಬೋದು. ಆದರೆ ದೇವರು ಯಾರನ್ನು ಹುಡುಕಿ ಬರ್ತಾರಂದರೆ ದೀನರನ್ನು, ದುಃಖದಲ್ಲಿರುವವರನ್ನು, ವೇದನೆಗಳಲ್ಲಿರುವವರನ್ನು, ಕಷ್ಟದಲ್ಲಿರುವವರನ್ನು, ಕಣ್ಣೀರಿನಲ್ಲಿರುವವರನ್ನು, ಈ ಲೋಕವು ತೊರೆದು ಬಿಟ್ಟವರನ್ನೇ ದೇವರು ಹುಡುಕಿ ಬರುವಂಥವರಾಗಿರ್ತಾರೆ. ಆದರೆ ದೇವರ ಪ್ರೀತಿನ ಅರಿತುಕೊಳ್ಳುವವರು ದೇವರನ್ನೇ ನಿಜವಾದ ರಕ್ಷಕನಾಗಿ ಅಂಗೀಕರಿಸುವವರಾಗಿರ್ತಾರೆ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಯೆಶಾಯ 55ನೇ ಅಧ್ಯಾಯದಲ್ಲಿ 1ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ಎಲೆ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ, ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ, ಒಂದು ಬಂದು ದ್ರಾಕ್ಷಾರಸವನ್ನು ಹಾಲನ್ನು ಹಣವಿಲ್ಲದೆ, ಹಣ ಕೊಡದೆ, ಕ್ರಯವಿಲ್ಲದೆ ತೆಗೆದುಕೊಳ್ಳಿರಿ. ಆಮೇನ್, ಹಾಲೆಲೂಯ. ಬಾಯಾರಿದ, ಎಲೆ ಬಾಯಾರಿದ ಸಕಲ ಜನರೇ, ದಾಹಗೊಂಡವರು ಅಂದರೆ ಕಷ್ಟದಲ್ಲಿ, ದುಃಖದಲ್ಲಿ, ವೇದನೆಗಳಲ್ಲಿರೋರು ನನ್ನ ಬಳಿಗೆ ಬನ್ನಿರಿ, ನಾನು ನಿಮ್ಮ ಕಷ್ಟಗಳನ್ನು ಪರಿಹರಿಸ್ತೇನೆ ಮತ್ತು ನಿಮ್ಮ ದುಃಖವನ್ನು ಸಂತೋಷವಾಗಿ ನಾನು ಮಾಡ್ತೇನೆ, ಮತ್ತು ಹೊಟ್ಟೆ ತುಂಬ ಉಣ್ರಿ, ಹಣ ಕೊಡಬೇಡ್ರಿ. ಇದಕ್ಕೆ ನಮಗೆ ಏನಾದರೂ ಒಂದು ಸಮಸ್ಯೆ ಬಂದರೆ ಕೆಲವೊಂದು ಹತ್ರ ಹೋಗಿ ನಾವು ಹಣ ಕೊಟ್ಟು ಪರಿಹಾರ ಮಾಡ್ಕೋಬೇಕಾದ್ರೆ ದೇವರು ಹೇಳ್ತಾ ಇದ್ದಾರೆ, ಹಣವಿಲ್ಲದೆ ನಾನು ಪರಿಹರಿಸ್ತೇನೆ ಅಂತ. ಆದರೆ ನಾವು ಡೆಪಾಸಿಟ್ ಮಾಡಬೇಕಾಗಿರೋದು ನಂಬಿಕೆ. ನಂಬಿಕೆ ಇಟ್ಟು ಪ್ರಾರ್ಥಿಸುವಾಗ, ಇಲ್ಲ ನಂಬಿಕೆ ಇಟ್ಟು ದೇವರನ್ನು ಹುಡುಕುವಾಗ ಖಂಡಿತ ದೇವರು ನಮ್ಗೆ ಉತ್ತರ ಕೊಡುವವರಾಗಿರ್ತಾರೆ. ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.